ನಂದ ಮತ್ತೆ ಒಂದು 15 ವರ್ಷ ಹೋಗಿ ಜರ್ಮನಿಯಲ್ಲಿ ಸೆಟ್ಲ್ ಆಗ್ಬಿಟ್ಟ. ನಮ್ಮ KLS ಅಳಿಯ, ನಮ್ಮ KLS sir ಅಳಿಯ, ನಮ್ಮ ನಂದ, ನಮ್ಮ ಬ್ಯಾಚೆಲ್ಲ ನಾವೊಂದು ಬ್ಯಾಚು. ನಾನು ನನ್ನ ಫ್ರೆಂಡ್ಸ್ ಇಂಜಿನಿಯರಿಂಗ್ ಹೋದರು, ಮೆಡಿಕಲ್ಗೆ ಹೋದರು. ಅವತ್ತು ನಾನು ಒಂದು 7 ವರ್ಷದಿಂದ ಒಂದು ಮಾತು ಹೇಳಿದ್ದೆ. ಆವತ್ತು ನಾನು ಪಂಚಗಿರಿಗೆ ಸೇರಕ್ಕೆ ಹೋದಾಗ ನಾನು ಯಾರು ಅಂತ ಗೊತ್ತಿರಲಿಲ್ಲ. Naveen kiran ಸರ್ ಅವತ್ತು ನನಗೆ ಸಹಾಯ ಮಾಡಿದ್ರು. ಆ ಋಣ ನನ್ನ ಮೇಲೆ ಯಾವತ್ತೂ ಇರುತ್ತೆ. ಫಸ್ಟ್ PUCಗೆ ಸೇರ್ಸಕ್ಕೆ ಹೋದಾಗ ಈ ಮಾತು ನಾನು 7 ವರ್ಷದಿಂದನೂ ಹೇಳಿದ್ದೆ, ಪದೇ ಪದೇ ಹೇಳ್ತೀನಿ. ನನ್ನ ಕೊನೆ ಉಸಿರಿರೋವರೆಗೂ CVV ಕುಟುಂಬದ ಮೇಲೆ Naveen kiran ಅವ್ರ ಮೇಲೆ ಎಲ್ಲಷ್ಟು ಪ್ರೀತಿ ಕಡಿಮೆ ಆಗಲ್ಲ. ಎಲ್ಲ ಕುಲಬಾಂಧವ್ರಿಗೂ ಹೇಳ್ತಾ ಇದ್ದೀನಿ, ರಾಜಕಾರಣ ಬೇರೆ, ಸಂಬಂಧಗಳು ಬೇರೆ, ಪ್ರೀತಿ ಬೇರೆ. ಆ್ಯಂಡ್ ಇವತ್ತು ನಮ್ಮ ನಂದ ಫಾರಿನಿಂದ ವಾಪಸ್ ಬಂದಮೇಲೆ ತಾಯಿ ರಿಟೈರ್ಮೆಂಟ್ನ ಅಟ್ಲೀಸ್ಟ್ ಇಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ ತಾಯಿಯ ಪ್ರೀತಿಗೆ ಇದೆಲ್ಲ ಕೊಡೋ ನಾವು ಗೌರವ. ನಮ್ಮ ನಂದ ಕುಟುಂಬಕ್ಕೂ ಒಳ್ಳೇದಾಗಬೇಕು. ನಾನೆಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಣ್ಣ, ಸ್ಪೆಷಲಿ ತುಂಬ ಜನ ಟೀಚರ್ಸ್ ಇದ್ದೀರಾ, ಒಂದು 25-30 ವರ್ಷ ದುಡಿತೀರಾ, ಪ್ರೊಫೆಷನಲ್ ಇದ್ದಂಗೆ ಒಂದು 4 ಕಾಸು ಸೇವ್ ಮಾಡಿ ಇಟ್ಕೊಳ್ಳಿ. ಬ್ಯಾಂಕ್ಲ FD ಮನ ಶೇಂಡ ಟೀಚರ್ ಪ್ರೊಫೆಷನ್ ಮೇಯ್ನ್ಲಿ ಒಂದಷ್ಟು ಸೇವ್ ಮಾಡಿದರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಕೋಡಿರಂಗಪ್ಪ ಸರ್ಗೆ, ನಮ್ಮ ಬ್ಲಾಕ್ ಅಧ್ಯಕ್ಷ ನಾಗಭೂಷಣ್ ಸರ್ಗೆ, ಬೇರೆ ವೇದಿಕೆಯಲ್ಲಿ ಮಾತಾಡ್ತೀನಿ. ನಾನು ಮಾತಾಡ್ತಾನೆ ಇರ್ತೀನಿ, ಟಿವಿಯಲ್ಲಿ ನೋಡ್ತಾನೆ ಇರ್ತೀರ ನೀವು. ಇದು ಕುಟುಂಬದ ಕಾರ್ಯಕ್ರಮ, ಆ ಕುಟುಂಬಕ್ಕೆ ಒಳ್ಳೇದಾಗಲಿ. ನಮ್ಮ CV ವೆಂಕಟರಾಯಪ್ಪನವರು, ನನಗೊಂದು ಕನಸಿದೆ, chikkaballapurದಲ್ಲಿ ಮೊದಲು ಮುನಿಸಿಪಲ್ ಕಾಲೇಜ್ ತಂದಿದ್ದು CV ವೆಂಕಟರಾಯಪ್ಪನವರು. ಇದು ಇವತ್ತಿಗೂ ಇವತ್ತು ಆ ಕಾಲೇಜಲ್ಲಿ ಲಕ್ಷಾಂತರ ಜನ ಗ್ರ್ಯಾಜುಯೇಷನ್ ಪಡೆದಿದ್ದಾರೆ. chikkaballapurದ ಪುರಸಭೆಯಲ್ಲಿ ನಾನ್ ಸ್ಟಾಪ್ ಆಗಿ 20 ವರ್ಷ ಯಾರಾದರೂ ಒಂದು ಅಧಿಕಾರದ ಚುಕ್ಕಾಣಿ ಹಿಡಿದಿದ್ರೆ ಅದು CV ವೆಂಕಟರಾಯಪ್ಪನವರು. ಅವ್ರನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕು. ನಾನು ನಮ್ಮ Naveen kiran ಸರ್ಗೆ, KLS ಸರ್ಗೆ ನನ್ನ ಮನಸ್ಸಲ್ಲಿರೋ ಆಸೆ, ಬಟ್ ಕಾನೂನಲ್ಲಿ ಅದು ಹೆಂಗೆ ಪ್ರಾವಿಷನ್ ಇದೆಯೋ ಗೊತ್ತಿಲ್ಲ. chikkaballapurದ ಮುನಿಸಿಪಲ್ ಕಾಲೇಜ್ಗೆ ಸರ್ಕಾರದಲ್ಲಿ ಪ್ರಾವಿಷನ್ ಇದ್ದರೆ ಅದನ್ನ ಯಾಕೆ ನಾವು CVV college ಅಂತ ಮಾಡಬಾರ್ದು ಅನ್ನೋದು ನನ್ನೊಂದು ಕನಸಿದೆ. ಬಟ್ ಅದು ಸರ್ಕಾರದಲ್ಲಿ ಪ್ರಾವಿಷನ್ ಹೆಂಗಿದೆ ಗೊತ್ತಿಲ್ಲ. ಅವ್ರ ಹೆಸರಲ್ಲಿ ಒಂದು ರಸ್ತೆ, ಅವ್ರ ಹೆಸರಲ್ಲಿ ಒಂದು ಸರ್ಕಾರಿ ಸಂಸ್ಥೆ, ಮುಂದೆ ಯಾವುದಾದ್ರೂ ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆ ಬಂದರೆ ಅವ್ರ ಹೆಸರಿಡಬೇಕು. మనం బల్జోళ్ళు CV Venkatarayappa రుణం తీర్పేకైతుందే, మన తీర్పేకైతుందా? ಇವತ್ತು ಕರ್ನಾಟಕದಲ್ಲಿ ಬಲಿಜ ಸಮುದಾಯ ಅಸ್ತಿತ್ವದಲ್ಲಿದೆ ಅಂದರೆ ಅದಕ್ಕೆ MS ರಾಮಯ್ಯನವರು, CV ವೆಂಕಟರಾಯಪ್ಪನವರು, ಈ ಎರಡು ವ್ಯಕ್ತಿಗಳಿಲ್ಲ ಅಂದಿದ್ದಿದ್ರೆ ನಮ್ಮ ಸಮುದಾಯ ಇವತ್ತು ಚಿತ್ರಪಟದಲ್ಲೇ ಕಾಣಿಸ್ತಿರ್ಲಿಲ್ಲ. ಎಲ್ರಿಗೂ ಒಳ್ಳೇದಾಗಲಿ sir. Thank you so much.
So ತುಂಬ ಹೃದಯದ.